ಮೇಲಿಂದ ಕಂಡ್ರು ಗಡ ಸಿಕ್ಕತ್ರಿ ಗಡ.
ಎಂತ ಮಾರೆ.
ಅಮುಕು ಡುಮುಕು ಅಮುಕು ಡುಮುಕು.
ಇದೆಯಾ? ಹಾಂ, ಇದು ತೋರುತ್ತಲ್ಲ, ಇದೆಯಲ್ಲ. Wonder.
Udupi.
Wonder wonder.
ಇದ್ರೆ ಮೇಲೆ ಜೋಬಲ್ಲಿ ಇಟ್ಟಾನೆ.
ಫುಲ್ ಗುಂಡಿತ್ತಾ?
ಹಾಂ.
ಫುಲ್ ಗುಂಡಿತ್ತು.
ಸೊಂಟ ಲೆವೆಲ್ ನೀರು ಬರ್ತಾನೆ, ಸೊಂಟ ಲೆವೆಲ್ ಬರ್ತಾನೆ.
ಎಲ್ಲೋ ನಿಂದೊಂದು ನಾಲ್ಕು ತೆಗಿತ್ತೆ ಕಡೆ, ನಂದು ವಾರ ಇಟ್ಕ ತೆಗಿ ಫಡ ತೆಗೆದು ತೋರಿಸ್ತಿದ್ದೆ ಅಡಿ ಹೊಟ್ಟೆ ಹಿಂಗೆ ಕ್ರಾಸ್ ಇಟ್ಕೊ ತೆಗ್ದಿದ್ದಪ್ಪ ಬೇವರ್ಸಿ.
ಮಿರರ.
ರಿವರ್ಸ್ ಕ್ಯಾಮರಾ ಮಾರ.
ಎಲ್ಲಿತ್ತ?
ಅದ್ ಡಿಸ್ಪ್ಲೇ ಹೋಯ್ತಂತಿ ಭಾಷೆ.
ಮತ್ತೆ ಅದು ಕಳ್ಚಿಡ.
ಸುಮ್ಮನೆ ಇರು.
ಸ್ಟೈಲ್ ಇದೆ, ಕ್ಯಾಮರಾ ಇತ್ತು, ಇದಿತ್ತು ಗಡ.
ಹಾಕೋದನ್ನ.
ಇದೇ ಕ್ಲೀನ್ ಇತ್ತ?
ನೀನು ಬಾಚ ಮಾರ್ರೆ.
ನಾನು ಅದಿತ್ತಂತ ತೆಗತ್ತೆ ಬೇವರ್ಸಿ.
ಎಲ್ಲಿತ್ತು ಕಡೆ ದೇವಸ್ಥಾನ ತೋರುದಿಲ್ಲ.
ದೇವಸ್ಥಾನ ಓಲಿತ್ತಲ್ಲ, ಮೇಲಿಂದ ಕಂಡ್ರು ಗಡ ಸಿಕ್ಕತ್ರಿ ಗಡ.
ಎಂತ ಮಾರೆ.
ಅಮುಕು ಡುಮುಕು ಅಮುಕು ಡುಮುಕು.
ನಿಮ್ಮ ಅಜ್ಜ.
ಇದು ಹೊಟ್ಟೆಯಲ್ಲಿತ್ತು ಹೊಟ್ಟೆ ಮೊಬೈಲ್ ಇಲ್ಲ ಗಡ ನಂದು.
ಸುಮಾರು ಏಳು ಕಿಲೋಮೀಟರ್ ಬಂದ ಫೈನಲ್ ರೀಚ್ ಆಯ್ತು.
That is the place of the beauty.
ತಾರ ತಾರ್ ಕಣ, ತಾರಲ್ಲಿ ಕಣಗ ನಿಂದ ಎಂತ ಕಡ ನಿಂದ ಶಮದ್ವಾ.
ನೆಕ್ಸ್ಟ್ ನಂತರ ತಗೊಂಡ ಪಟ ಪಟ ಚೌಕ.
ಬಾ. ಏಳು ಎಂಟು ಕಿಲೋಮೀಟರ್ ಕಲ್ ಕಾಣ್ಗಡ ಒಳ್ಳೆ ಕಾರ್ ಇತ್ತು, ಕಲ್ತ ಬ್ಯಾಗ್ನಾಗ ಇತ್ತು ಕಡೆ ಅಲ್ಲೆಲ್ಲ.
ವಾರಿದೆ ಕಲ್ಲು.
ಕಾರ್ ಇದಲ್ಲ, ಕಾರ್ ಎಲ್ಲ ಇತ್ತು.
ಕಲರ್ ಲೈಟ್.
ಅಲ್ಲ, ಒಂಥರ ಗ್ರೇ ಜಾಸ್ತಿ.
ಬ್ಲ್ಯಾಕ್.
ಇದೆಯಾ? ಇದಲ್ಲ ಶೋ, ಇದೇ ಇದ
ಇಲ್ಲ, ಇದ್ರ ಕೆಳಗೆ ನಾವು ಒಳ ಬತ್ಕಣ.
ಈ ಹಾ,
ಇದ್ರ ಅಡಿ ಇದೇ ಅಡಿ ಅದ್ರ.
ಹೌದಾ? ಇದ್ರ ತರ ಇತ್ತಲ್ಲ, ಯಾವ್ದು ಮೂರ್ತಿ ತರ ಅಲ್ಲ, ಇದ್ರ ಹಿಂಗೆ ಬೇರೆ ತರ.
ಅದೇ ಇದ್ರ ಅಡಿ ಅಂದದ್ದು ಇಲ್ಲ ಇತ್ತಲ್ಲ ದೇವಸ್ಥಾನ ಅದೇ.
ಹೌದಾ? ಇದೆಯಾ? ಹಾ, ಇದು ತೋರುತ್ತಲ್ಲ, ಇದೆಯಲ್ಲ
ಅದು ಅಲ್ಲಿ.
ದೇವಸ್ಥಾನ ಇದ್ರ ಒಳಗೆ, ಇದ್ರ ಒಳಗಿತ್ತೀಗ ಕಲ್ಲು, ಕಲ್ಲು ಒಳಗೆ.
ಹಾ, ಅದ್ರೊಳಗೆ. ಇಲ್ಲ ಇತ್ತಲ್ಲ ಈಗ ಇದು.
ಹಾ, ಇದು ತೋರುತ್ತಾ ಆಗುತ್ತೆ. ಮನೆ ಇತ್ತು ಮಾರ ಇಲ್ಲಿ ಶೇ, ಮನೆ ಇತ್ತೀಗ ಬೇರೆ ರೋಡ್ ಇತ್ತಲ್ಲ ಬಾಪ.
ಹಾ.
ಇದು ಇದೆ ಇದು.
ಇಲ್ಲ, ಅಂಗಡಿಯಲ್ಲಿ ಅಂಗಡಿ ಇದೆ.
ಹೌದಾ? ಕಾರೆಲ್ಲ ಬಂದಿತ್ತು ಕೆಳಗೆ ಅಂತ ಕಾರ್ ಬೇರೆ ರೋಡ್ ಇತ್ತಂತ ಅನ್ಸುತ್ತಲ್ಲ.
ಹ್ಮ್.
ಬನ್ನಿ. ಫೈನಲಿ ಬಂತ ಜಾಗಕ್ಕೆ. ತುಂಬ ಸುಸ್ತು, ಕಷ್ಟಪಟ್ಟು ದೇವಸ್ಥಾನಕ್ಕೆ ಇಷ್ಟಪಟ್ಟು ಬಂದಿತ್ತು. ಹಾ, ಮಾ ಒಂದು ಸಾವಿರ ಸತಿ ಹೇಳ್ದೆ ಮಾಡ, ವಿಡಿಯೋ ಮಾಡಬೇಡ ವಿಡಿಯೋ ಮಾಡಬೇಡ ಅಂತ. ಕೇಶವನಾಥೇಶ್ವರ ಈಗ ಕರೆಕ್ಟಾಗಿ ಗೊತ್ತಿದ್ದೆ ಮೂಡುಗಲ್ಲು. ಚಪ್ಪಲಿ ಇಲ್ಲ ಇಲ್ಲ ಕಲ. ಅಲ್ಲ ಆಚೆ ಬೇರೆ ರೋಡ್ ಇತ್ತು ಆಚೆಗೆ.
ಮಳಿ ನೀರಿಲ್ಲ.
ಹಾಂ, ಕೇಶವನಾಥೇಶ್ವರ ದೇವಸ್ಥಾನ. ವಿಡಿಯೋ ಮಾಡ್ಕೊ, ವಿಡಿಯೋ ಮಾಡ್ಲಕ್ಕೆಲ್ಲ ಗೊತ್ತಿಲ್ಲ. ವಿಡಿಯೋ ಮಾಡ್ಲಕ್ಕ?
ಫೋಟೋ ತೆಗಿಲ್ಲ.
ಹ್ಞೂ. ಎಂಟ್ರೆನ್ಸ್ ಫುಲ್ ಹಳೇದಲ್ಲ ಎಲ್ಲ, ಹಳೇದಲ್ಲ. ಚಂದ ದೇವ್ರ ಹತ್ರ ಬೇಡ್ಕೊ, ಒಳ್ಳೇದಾಗಲಿ ಅಂತ.
ದೇವ್ರ ಮಾಡ್ತಾರೆ, ಮಂಗಳಾರತಿ ಉಂಟು.
ಹಾಂ,
ದೇವ್ರ ಸೇವೆ ಮಾಡುವಂಥದ್ದು
ಮಾಡುವ.
ಮಂಗಳಾರತಿ ಹಂಡ್ರೆಡ್ ರುಪೀಸ್. ರುದ್ರಾಭಿಷೇಕ ರಾಶಿ ನಕ್ಷತ್ರ ಹೇಳಿ ಸಂಕಲ್ಪ ಮಾಡಿ ದೇವರಿಗೆ ಅಭಿಷೇಕ ಮಾಡಿಕೊಡ್ತಾರೆ. ಇನ್ನೂರೈವತ್ತು.
ಮಂಗಳಾರತಿ ಕೊಡಿ ಎಲ್ಲ ಒಟ್ಟು ಸೇರಿ. ಚೇಂಜ್ ಚೇಂಜ್ ಮಾತಾಡ್ತೇವೆ. ನೂರು ರೂಪಾಯಿ ಎಕ್ಸಾಕ್ಟ್ ನೂರು.
ಎರಡು ಎರಡು ಮಾಡು ಇರ್ಕೊ, ಎರಡು ಮಾಡು, ಸರಿ ಆಯ್ತಲ್ಲ.
ಇಲ್ಲ ಒಂದು ಸಾಕಿಲ್ಲ ಒಟ್ಟು. ಹಾಂ ಹ್ಞೂ ಇಟ್ಕೊ, ಇದು ಇಟ್ಕೊ, ಇಟ್ಕೊ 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 ಇದು ಇಟ್ಕೊ. ನಾನು
ಯಾವ
ವಂಡರ್ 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 ಗೊತ್ತಲ್ಲ?
ಉಡುಪಿ
ವಂಡರ್ ಕಂಬಳ
ಮಂದಾರ್ತಿ.
ಮಂದರ್ತಿ ಗೊತ್ತಿಲ್ಲ?
ಮಂದಾರ್ತಿ ಗೊತ್ತಲ್ಲ.
ಹಾ, ಮಂದರ್ತಿ ಹತ್ರ ವಂಡರ್ ವಂಡರ್ ಗೊತ್ತಿಲ್ಲ.
ನಾವು
ಹಾ, ಜಾರು ಕಿತ್ತ ಹೊಗ್ರಣಿ.
ಹೆದರಿಕೆ ಬೇಡ.
ಏ ಫುಲ್ ನಾವು ಅಲ್ಲ ಅಲ್ಲ
ಏ ಮೀನು ಇತ್ತು ಬೇಡ.
ಆ ಸತಿ ಆ ಸತಿ
ನಂಗೆ ಹೆದರಿಕೆ. ಎಂತ ಆತ್ಲಲ್ಲ
ಎಂತ
ಈ ಪ್ಯಾಂಟ್ ಫುಲ್ ಮುಡ್ಸ್ಕೊಂತಲ್ಲ ಈಗ.
ಕೈ ಮುಗಿದು ಬನ್ನಿ.
ಎಂತ ಬೇಕಣ್ಣ ನೀನು?
ಮೊಬೈಲ್ ಕಾಣಲಿ.
ದುಡ್ಡು ಗಿಡ್ಡೆಲ್ಲ ಇದ್ದರೆ ಮೇಲೆ ಜೋಬಲ್ಲಿ ಇಟ್ಕೊಂಡು ಏನೇಯ. ದುಡ್ಡು ಗಿಡ್ಡೆಲ್ಲ ಇದ್ದರೆ ಮೇಲೆ ಜೋಬಲ್ಲಿ ಇಟ್ಕೊಂಡು, ಮೊಬೈಲ್ ಇದ್ದರೆ ಮೇಲೆ ಜೋಬಲ್ಲಿ ಇಟ್ಕೊಂಡು.
ಫುಲ್ ಗುಂಡಿತ್ತಾ?
ಹಾಂ, ಸೊಂಟ ಲೆವೆಲಿ ನೀರು ಬರ್ತಾನೆ, ಸೊಂಟ ಲೆವೆಲಿ ಬರ್ತದೆ.
ಫುಲ್ ಗುಂಡಿತ್ತು. ಹಾಂ
ಹಾಂ, ಮಂಗಳಾರತಿ ಮಂಗಳಾರತಿ
ಹಬ್ಬ ದೇವಸ್ಥಾನಕ್ಕೆ ಬಂತ ನಂಗೆ ಮಾಡೋಕ್ಕಾಗ
ಹಾಕಲ್ ಹೆಂಗ
ಪ್ಯಾಂಟ್ ಎಲ್ಲ ಅಡ್ಡಿಲ್ಲ. ಎಂತ ಆತ್ಲವ?
ಮೊಬೈಲ್ ಎಲ್ಲಿದೆ ಅಂತ
ಮೊಬೈಲ್ ಮೇಲೆ ಜೋಬಲ್ಲಿ ಇಟ್ಕೊಂಡು.
ಐಫೋನ್ ಇದೆಂತ ಐಫೋನ್ ಎಂತ ಆತ್ಲ?
ದುಡ್ಡಿತ್ತು, ದುಡ್ಡಾಯ್ತು.
ಏ ಮೂಡಲ್ಲ ಇತ್ತು ಮಾರೆ.
ಇಲ್ಲ.
ಇಷ್ಟೇ ಇದ್ದು ಗಿಡ. ಬಾ ಸೈಡಿ ಬಾ, ಈ ಸೈಡ್ ಹಂಗಿಲ್ಲ ಗಿಡ.
ಅಯ್ಯರ್ ಕಣ್ ಮಚ್ಚ, ಅಯ್ಯರ್ ಇಲ್ಲಿ ನೋಡ.
ಮೀನು ಕಚ್ಚುದಿಲ್ಲ.
ಕಾಲು ಎಂತ
ಓ, ಐಫೋನ್ ಆಚೆ ಬಿತ್ತು ನಂದು. ನಂದು ಆಚೆ ಬಿತ್ತು ಸಮತ ಅಂತ ಗೊತ್ತಿಲ್ಲ. ನಾನು ಡಿಸ್ಪ್ಲೇ ಹಾಕೋದು ನಾನು ಮತ್ತೆ ಅಲ್ಲಿ ಕೊಟ್ಟಿ ಬರುತ್ತಾ?
ನಿಂತ್ಕೊಂಡ್ರೆ
ನಂದು ಐಫೋನ್ ಹೋಯ್ತಂದ್ರೆ ಬಜ್ಜ ಆಗ್ತದೆ.
ನೀನು ಒಳಗತ್ಲೇ ಇದೆ.
ಸಾರಿ ಶಾಂತ ಅಂತ ಶಾಂತ, ಇಲ್ಲಿ ಇಟ್ಬಿಡ, ಅವ್ರಿಗೆ ಕೊಟ್ಟು ಬ್ಯಾಡ, ಹಿಡ್ಕೊಂಡ್ ಕಾತ್ಲ.
ಇಟ್ಕೊಂತೀನಿ ನಾನು.
ಅವ್ರಿಗೆ ಕೊಟ್ಟಿ ಬಾ
ಹಲೋ, ಆಮೇಲೆ ಫೋಟೋ ತೆಗೆದು ಬನ್ನಿ, ಮಂಗಳಾರತಿ ಮಾಡಿ ಮತ್ತೆ.
ನೀನ್ ಮೇಲೆ ಇಟ್ಕೊಂಡು
ಶಮಂತ, ಅಲ್ಲಿ ಅಲ್ಲಿ ಕೊಟ್ಟಿ ಬಾ, ಮೊಬೈಲ್ ಕೊಟ್ಟಿ ಬಾ ಪ್ಲೀಸ್.
ಫೋಟೋ ತೆಗ್ಕ.
ಅವ್ರ ಹತ್ರ ಕೊಟ್ಟಿ ಬಾ. ಫೋಟೋ ತೆಗಿಲಕ್ಕಂಬ್ರ
ಈಗ ಮೇಲೆ ಇಟ್ಕೊ. ಮೇಲ್ ಜೋಬಲ್ಲಿ ಇದಿತ್ತ ಮೇಲೆ ಜೋಬಲ್ಲಿ ಹಂಗ ಆತಿಲ್ಲ.
ಶೋಯ್, ಮೊಬೈಲ್ ಜಾಗ್ರತೆ ಶೋಯ್. ಇದು ತುಂಬ ಗುಂಡಿತ್ತು. ಹಾಂ, ಅಲ್ಲಿ ಇನ್ನೂ ಡೀಪ್ ಇತ್ತಂತ ಅನ್ಸುತ್ತೆ. ಹ್ಞೂ, ಶಿವಲಿಂಗ ಚೀಟಿ ಅವನ ಹತ್ರ ಇತ್ತು, ಎರಡಿತ್ತಲ್ಲ.
ನನ್ನ ಹತ್ರ ಒಂದು. ಹ್ಞೂ.
ಹಾಂ, ಇಲ್ಲಿ ತುಂಬ ಡೀಪ್ ಇತ್ತು. ಆಲ್ಮೋಸ್ಟ್ ಗಂಟು ಹತ್ರ ನೀರು ಬಂತು. ಎಂತ ಆತ್ಲೆ, ಎಂತ
ಎಲ್ಲ ಅವರೇ ಎತ್ತು ಬರ್ತಿದ್ರು.
ಮೊಬೈಲ್ ಎಲ್ಲ ಕಾರಲ್ಲೇ ಇಡ್ಲಾಕಿತ್ತು.
ಆತ್ಲ, ಎಂತ ಕೊಡೋರಿ ಚೀಟ್ ಕೊಡು.
ಚೀಟಿ ಕೊಡ.
ಮಂಗಳಾರತಿ ಇದೆ,
ಚೀಟಿ ಚೀಟಿ ಏನೋ.
ಅದೇ ಕೊಡು, ಅವ್ರ ಹತ್ರ ಕೊಡು ಮಂಗಳ ರೆಡಿ.
ಏನು ತಂದ್ರು?
ವಿಡಿಯೋ ಮಾಡಂಗಿಲ್ಲ.
ಶಂಭೋ ಮಹಾದೇವ ವಿಶ್ವೇಶ ಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ.
ಐಫೋನ್ ಬಿತ್ತು. ಹಾಂ ಹಾಂ
ಕೇಶವನಾಥೇಶ್ವರ ನಮಃ. ಪ್ರಾರ್ಥನಂ ಸಮರ್ಪಯಾಮಿ. ಆದೌ ಮಂಗಳ ನೀರಾಜನಂಚ ಕರಿಷ್ಯೆ. ಓಂ ಅಚ್ಯುತ ಪ್ರಾಚ್ಯುತ ಪ್ರಿಯಮೇಧ. ಮುಂದೆ ಬರ್ಕಲ್ಲ, ನನಗೆ ವ್ಯಕ್ತಿಗತ ಕೊಡುತ್ತೆ. ಇಷ್ಟರೊಳಗೆಲ್ಲ ಪರ್ಸು ಗಿರ್ಸೆಲ್ಲ ಇದ್ರೆ ಜಾಗ್ರತೆ ಮಾಡಿ.
ಓ
ಮಂತ್ರ ಪುಷ್ಪಂ ಸಮರ್ಪಯಾಮಿ. ನಿತ್ತಲ್ಲಿ ಒಂದು ಸುತ್ತು ಮಾಡಿ ಕೈ ಮುಗ್ದು ನಮಸ್ಕಾರ ಮಾಡಿ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ.
ಚೇಂಜ್ ಇಲ್ಲ, ಎಲ್ಲ ಮುಟ್ಟಿ ಹಾಕಿ.
ಅಲ್ಲಿ ಪಕ್ಕದಲ್ಲಿ ಉದ್ಭವ ಲಿಂಗ ಇತ್ತ, ಅದನ್ನು ಮುಟ್ಟಿ ನಿಮ್ಮ ಎಲ್ಲ ರೀತಿಯ ಬೇಡಿಕೆಗಳು, ಇಷ್ಟಾರ್ಥಗಳು, ಕಷ್ಟ ನಷ್ಟ ದುಃಖ ದುಮ್ಮಾನ ಸಮಸ್ಯೆಗಳು ಏನಿದ್ರು ಶಿವನನ್ನು ಭಕ್ತಿಯಿಂದ ಮುಟ್ಟಿ ಪ್ರಾರ್ಥನೆ ಮಾಡಿ.
ಹ್ಞೂ ಹಾಂ ಹಾಂ
ಶಿವ ಎಲ್ಲ ರೀತಿಯಲ್ಲಿ ಅನುಗ್ರಹ ಮಾಡಿ ಆಶೀರ್ವಾದ ಮಾಡ್ತಾನೆ. ಒಳ್ಳೆಯದಾಗಲಿ, ಆಯ್ತಾ? ಊಟ ಆಯ್ತಾ ನಿಮ್ದ?
ಉದ್ಭವಲಿಂಗ. ಹಾಂ, ಊಟ ಆಯ್ತು. ಮುಟ್ಲಕ್ಕ?
ಮುಟ್ಲಕ್ಕಲ್ಲ ಒಳಗೆ.
ಒಳಗಡೆ ಮುಟ್ಟ,
ಮುಟ್ಟಿ ಪ್ರಾರ್ಥನೆ ಮಾಡಬೇಕು.
ಇದನ್ನ ಮುಟ್ಟಕ.
ಅಲ್ಲಿ ಪ್ರಸಾದ ಹೊರಗಡೆ ಕೊಡ್ತೇವೆ, ಒಂದು ನಿಮಿಷ
ಹಾಂ,
ಮುಟ್ಟು ಬೀಕುದಿಲ್ಲ ಒಳಗಡೆ.
ಇಟ್ಟು ಬನ್ನಿ.
ಏಣಿ ಅಲ್ಲ ಅಂತೆಲ್ಲ ಒಳ್ಳೇದಲ್ಲ ಅಂತ ಎಲ್ಲರಿಗೂ. ಶಮಂತ ಮೊಬೈಲ್ ಏನು ನಿದ್ದೆ ಅಂತ ನಿದ್ದೆ ಅಂತ ಅಲ್ಲ. ನೀರು ಎಷ್ಟಿಕ್ಕ ಫುಲ್ ಇತ್ತು. ಏಯ್ ಮೊದಲು ಬಂದ ನೀವೊಂದು ಇಷ್ಟೇ ಇಷ್ಟೇ ಇರ್ತಿತ್ತು ಸರಿ ಮೊದಲೆಲ್ಲ. ಮಳೆಗಾಲ ಅದಕ್ಕೆ ನಾ ಫುಲ್ ಮೇಲೆ ಲೆಕ್ಕ ಒಂದು ಮಾರೆ. ಈಗ ಒಂದ್ಸಲ ನಂದು ತಡಿಯೋರಿ ಅವ್ರು ಹೇಳ್ರಿ, ನಾ ಇಷ್ಟು ಬತ್ತಂತ ಅನ್ಕೊಳ್ಳ ಮಾರ. ದೂರದಿಂದ ಗಂಬತಿ ಅಷ್ಟೇನು ಡೀಪ್ ಇದ್ದ ಅನ್ಸೋದಿಲ್ಲ, ಹತ್ರ ಬಂದ್ರೆ ಮಾತ್ರ ಗೊತ್ತಾಗ್ತದೆ ಡೀಪ್ ಇತ್ತಂತ. ಮೂಡಿ ಕಚ್ಚದಿತ್ತ ಕಾಲಿಗೆ
ಕಚ್ಚುತ್ತಾ? I like it. ಕಚ್ಚುದಿಲ್ಲ, ಹಡ್ಕೊ.
ಕರ್ಕೋತಾ ಇವಕ್ಕೆಲ್ಲ ಹೆದರಿಕಿಲ್ಲ ಈಗ ಅಂದ್ರೆ. ಸುಮಾರು ನಮ್ದು ವಂಡಾರ್ ವಂಡಾರ್
ಒಳ್ಳೆ ದೇವಸ್ಥಾನ.
ದೇವಸ್ಥಾನ ಒಳ್ಳೆ ಐತಲ್ಲ,
ಮತ್ತೆ ಬೈದ್ರು ನಂಗೆ, ಕರ್ಕ ಬಂದೆ. ಇರ್ಲಿ ಹ್ಮ್ ನಾನು
ಕರ್ಕ ಬಂದ್ ನೀನೇ ಬಿಡು. ಈ ಸೋಮನಾಥೇಶ್ವರ ಅಂತ ಹೇಳ್ತೇನೆ ಮಾರ, ಇದು ಕೇಶವನಾಥೇಶ್ವರ.
ಏ ನಾ ಎಂತ ಹೇಳದ್ದೆ?
ಕೇಶವನಾಥೇಶ್ವರನೇ ಅಂದದ.
ನೀ ಸೋಮನಾಥೇಶ್ವರ ಅನ್ಕೊಂಡದ್ದು. ಊಟ ಇರುತ್ತೆ ನಾಳೆ ಊಟ ಇತ್ತು.
ನಂಗೆ ಇತ್ತ ಊಟ ಇರುತ್ತಾ?
ಹ್ಮ್
ಶಮಂತ, was experience?
ಹಾಂ, That is nice. You some
ಇದು ಇದಾಕ ಇದು ಹಾಕ್ಲೇಬೇಕಿಲ್ಲ.
ಕೈ ಹೆಂಗ್ ಡ್ರೀಮ್ ಅಲ್ಲೈತಿ ಈಗ.
ಹೆಚ್ಚು ಹದಿನಾರು ತೋರಿಸ್ಬೇಡ.
ಆಯ್ತು,
ಗಲೀಜು ಅದಾಕೆ ಗಲೀಜು ಪ್ಯಾಕ್ ಮಾಡೋಡಿ.
ದೇವಸ್ಥಾನಕ್ಕೆ ಬಂದ ದೇವರ ದರ್ಶನ ಮಾಡ್ಕೊಂಡು ಆಯ್ತು. ಈಗ ಫಸ್ಟ್ ಟೈಮ್ ಬಂದದ್ದು. ಶಮಂತ ಒಂದು ಎರಡು ಮೂರು ಸಲ ಬಂದಿದ್ದ,
ಎರಡು ಸೆಕೆಂಡ್ ಟೈಮ್.
ಸೆಕೆಂಡ್ ಟೈಮ್ ಬಂದಿದ್ದ.
ಹಾಂ.
ಇಲ್ಲಿಗೆ ನಮ್ಮ ಶೋಯಿ ಮೂರನೇ ಸಲ ಬಂದ,
ಹಾಂ, ಶೋವಿ ಅವರು ಸೀನಿಯರ್ ಮೋಸ್ಟ್ ಅವರು.
ಸೀನಿಯರ್ ಮೋಸ್ಟ್.
ಇವೆರಡು ತಿರ್ಬೋಕಿಗಳು.
ಆಯ್ತು, ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಿದ್ದೆ.
ಇದು ಮಾಡಿ, ಅದು ಮಾಡಿ, ಅದು ಮಾಡಿ.
ಅದ್ ಮಾಡಿ.